ನಮಸ್ಕಾರ. ನಾವು ಅನೇಕರಿಂದ ಗೌರವವನ್ನು ಬಯಸ್ತೀವಿ, ನಾವು ಅನೇಕರಿಗೆ ಗೌರವವನ್ನು ಕೊಡ್ತೀವಿ. ಗೌರವ ಅನ್ನುವುದು ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ, ಅದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿದ್ದು, ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ ಅದು ಗೌರವ ಅನ್ನೋದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿದೆ. ಗೌರವ ಸಿಗುವುದು ವ್ಯಕ್ತಿತ್ವಕ್ಕೆ ಹೊರತು ವ್ಯಕ್ತಿಗಲ್ಲ. ಈ ಗೌರವದ ಇನ್ನೊಂದು ರೂಪನ ಅದ, ಅವಶ್ಯಕತೆಯ ಮೇಲೆ, ಅವಶ್ಯಕತೆಗೆ ತಕ್ಕಂತೆ ಗೌರವ ಕೂಡ ಉಂಟಾಗ್ತದೆ. ಗೌರವ ಕೂಡ ತಗೋದ್ನು ಆಗ್ತದೆ. ಒಂದು ವ್ಯಕ್ತಿತ್ವ, ಇನ್ನೊಂದು ಅವಶ್ಯಕತೆ, ಇವೆರಡರ ಅಂಶದ ಮೇಲೆ ಗೌರವ ನಿಂತ್ಕೊಂಡ. ವ್ಯಕ್ತಿತ್ವ ಚೆನ್ನಾಗಿತ್ತು, ಗೌರವ ಸಿಗ್ತದೆ. ಕೆಲವೊಂದು ಸಾರಿ ಆ ವ್ಯಕ್ತಿತ್ವವನ್ನು ಗಮನಿಸದೆ ಹೋಗ್ಬೋದು ಕೆಲವರು, ಅಗೌರವವನ್ನು ಉಂಟು ಮಾಡ್ಬೋದು. ಆದರೆ ವ್ಯಕ್ತಿತ್ವ ಗೊತ್ತಾದ ನಂತರ ಗೌರವಿಸ್ತಾರೆ. ಇದು ಒಂದು ಕಡೆಗೆ ಆದರೆ, ಇನ್ನೊಂದು ಕಡೆಗೆ ಅವಶ್ಯಕತೆ. ಯಾವುದೇ ವ್ಯಕ್ತಿಗೆ ಗೌರವ ಇಲ್ಲ, ಆ ವ್ಯಕ್ತಿಯಲ್ಲಿರ್ತಕ್ಕಂಥ ವ್ಯಕ್ತಿತ್ವಕ್ಕಿರ್ತದ, ಇಲ್ಲಂದ್ರೆ ಯಾರು ಗೌರವ ನೀಡ್ತಿರ್ತಾರಲ್ಲ ಆ ಗೌರವ ನೀಡ್ತಕ್ಕಂಥ ವ್ಯಕ್ತಿಯ ಅವಶ್ಯಕತೆ ಈತ ಪೂರೈಸ್ತಿದ್ದಂದ್ರೆ ಗೌರವ ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ. ಅವಶ್ಯಕತೆ ಕೂಡ ಗೌರವ ಇದೆ. ಅವಶ್ಯಕತೆ ಮುಗಿದ ಮೇಲೆ ಗೌರವ ಕೂಡ ಇಲ್ಲ ಆಗ್ತದೆ ಕೆಲವೊಂದು ಸಂದರ್ಭದಲ್ಲಿ. ಇದು ಜಗತ್ತಿನ ಸತ್ಯ, ನಾವು ಅರ್ಥ ಮಾಡ್ಕೊಳ್ಬೇಕು. ಕೆಲವೊಂದ್ಸರಿ ನಮ್ಗೆ ಮನಸ್ಸಿಗೆ ನೋವಾಗ್ತದೆ, ಏನಪ್ಪ ನಮ್ಮ ಗೌರವಿಸಲ್ಲ ಅಂತ. ಯಾಕಂದ್ರೆ ನಾವು ಅವ್ರ ಅವಶ್ಯಕತೆಗಳನ್ನು ಪೂರೈಸುವ ಸ್ಥಿತಿಯಲ್ಲಿ ನಾವು ಇರೋದಿಲ್ಲ. ಅದಕ್ಕಾಗಿ ನಮ್ಮ ಅವರಿಂದ ಗೌರವ ಸಿಗೋದಿಲ್ಲ. ನಾವು ಮತ್ತೊಬ್ಬರನ್ನ ಗೌರವಿಸೋದು ಯಾವ ಆಧಾರದ ಮೇಲೆ ಅಂದರೆ, ಅವರಿಂದ ನಮಗೇನಾದರೂ ಲಾಭ ಆಗ್ತದ, ನಮ್ಮ ಅವಶ್ಯಕತೆಗಳ ಪೂರೈಕೆ ಉಂಟಾಗ್ತದ, ಏನೋ ಒಂದು ಲೆಕ್ಕಾಚಾರ ಅವರು. ಕೆಲವೊಂದು ಸಾರಿ ಅವ್ರ ವ್ಯಕ್ತಿತ್ವವನ್ನು ಗಮನಿಸಿ ನಾವು ಗೌರವಿಸ್ತೀವಿ. ಒಂದು ಅವಶ್ಯಕತೆ, ನಮ್ಮ ಅವಶ್ಯಕತೆ ಪೂರೈಕೆ ಆಗ್ತದ ಅನ್ನೋದನ್ನು ಗಮನಿಸ್ತೀವಿ. ಇಲ್ಲಪ್ಪ ವ್ಯಕ್ತಿತ್ವ ನಾವು ಗೌರವಿಸಿ ಗೌರವವನ್ನು ನೀಡ್ತೀವಿ. ಈ ರೀತಿ ಎರಡು ಅಂಶಗಳ ಮೇಲೆ ಗೌರವವನ್ನು ನಿಂತಿದೆ. ನಾವು ಗೌರವ ಸಿಗ್ತಾ ಇಲ್ಲ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಒಂದು ನಮ್ಮಲ್ಲಿ ಸರಿಯಾದ ವ್ಯಕ್ತಿತ್ವ ಇಲ್ಲ ಅಂತೇಳಿ, ಇಲ್ಲ ಎರಡನೇದು ನಾವು ಇನ್ನೊಬ್ಬರ ಅವಶ್ಯಕತೆಗಳನ್ನು ಪೂರೈಸುವಷ್ಟು ಸಮರ್ಥರಲ್ಲ. ಇತರರ ಅವಶ್ಯಕತೆಗಳನ್ನು ನಾವು ಎಷ್ಟು ಪೂರೈಸುವ ಸಮರ್ಥರಿರ್ತೀವಿ ಅಷ್ಟು ಗೌರವ ನಮಗೆ ಸಿಗ್ತದೆ.
ಇದಂತೂ ಬಿಚ್ಚಿಟ್ಟ ಸತ್ಯ, ಮುಚ್ಚಿಟ್ಟದ್ದಲ್ಲ, ಬಿಚ್ಚಿಟ್ಟ ಸತ್ಯ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಅವಶ್ಯಕತೆ ಇದ್ದಾಗ ಎಲ್ಲರೂ ಸಲಾಮ್ ಹೊಡಿತಾರೆ, ಎಲ್ಲರೂ ಗೌರವಿಸ್ತಾರೆ. ಯಾಕಂದ್ರೆ ನಮ್ಮಿಂದ ಅವ್ರಿಗೆ ಒಂದಿಷ್ಟು ಏನೋ ಸಿಗ್ಬೋದು, ಲಾಭ ಆಗ್ಬೋದು, ಒಂದಿಷ್ಟು ಬೆಂಬಲ ಏನೋ ಒಂದು. ಹಾಗಾಗಿ ಎಲ್ಲರೂ ನಮ್ಮನ್ನು ಗೌರವಿಸ್ತಿರ್ತಾರೆ. ನಮ್ಮಿಂದ ಯಾರಿಗೇನೋ ಲಾಭ ಇಲ್ಲ ಅಂತಂದ್ರೆ ಎಲ್ಲಿ ಬಿಡು, ಒಂದು ಉದಾಸೀನವಾದ ಮನೋಭಾವ ಎಲ್ಲರಲ್ಲಿ ಬರ್ತದೆ. ಆಗ ಅವರಿಂದ ನಮಗೆ ಸಿಗೋ ಗೌರವ ಸಿಗೋದಿಲ್ಲ. ಯಾಕಂದ್ರೆ ನಮ್ಮಿಂದನೇ ಅವ್ರಿಗೆ ಏನು ಉಪಯೋಗ ಇಲ್ಲ ಅಂದ್ರೆ ಅವರು ನಮ್ಮನ್ನು ಯಾಕೆ ಗೌರವಿಸ್ತಾರೆ? ಯಾಕೆ ಗೌರವಿಸೋ ಅವಶ್ಯಕತೆನೇ ಅಲ್ಲಿ ಬರೋದಿಲ್ಲ. ನಮ್ಮ ವ್ಯಕ್ತಿತ್ವದಿಂದ ಅವ್ರು ಪ್ರಭಾವಿತರಾಗಿದ್ರು, ಅವರು ಪ್ರಭಾವಿತರಾಗುವಂತಷ್ಟು ಉತ್ತಮವಾದ ವ್ಯಕ್ತಿತ್ವ ನಮ್ಮದಾಗಿತ್ತು ಅಂದ್ರೆ ನಮ್ಮ ಅವಶ್ಯಕತೆ ಇರಲಿ ಬಿಡಲಿ, ನಮ್ಮಿಂದ ಲಾಭ ಆಗಲಿ ಬಿಡಲಿ, ನಮ್ಮನ್ನು ಗೌರವಿಸ್ತಾರೆ ಅವರು. ಅದಕ್ಕೆ ನಾವು ಉತ್ತಮವಾದ ವ್ಯಕ್ತಿತ್ವವನ್ನು ಗಳಿಸಬೇಕು, ಗೌರವ ಬೇಕು ಅಂದ್ರೆ. ಮತ್ತು ಇತರರಿಗೆ ನಮ್ಮಿಂದ ಒಂದಿಷ್ಟು ಯಾವುದೋ ರೀತಿಯ ಸಹಾಯ ಆಗುವಂಥ ವ್ಯಕ್ತಿಗಳನ್ನು ನಾವು ಆಗಬೇಕು. ಅವಾಗ ನಮ್ಗೆ ಗೌರವ ಸಿಗ್ತದೆ. ಅದು ಪರೋಪಕಾರ ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ದಾಯಿತು ಅಂದ್ರೆ ಹೆಚ್ಚಿನ ಗೌರವ ಸಿಗ್ತದೆ. ಯಾಕಂದ್ರೆ ನಮ್ಮಿಂದ ನಾಲ್ಕು ಜನಕ್ಕೆ ಹೆಚ್ಚಿಗೆ ಉಪಯೋಗ ಆಗ್ತದಂದ್ರೆ ನಾಲ್ಕು ಜನ ನಮ್ಮನ್ನು ಹೆಚ್ಚಾಗಿ ಗೌರವಿಸ್ತಾರೆ. ಹೆಚ್ಚಾಗಿ ಅವ್ರು ನಮ್ಮನ್ನು ಗೌರವಿಸೋದ್ರಿಂದ ಮತ್ತೆ ನಾವು ಉಪಕಾರ ಮಾಡಲಿಕ್ಕೆ ಹೆಚ್ಚಿನ ಪ್ರೇರಣೆ ನಮಗೆ ಸಿಗ್ತದೆ. ಹಿಂಗ ನಾವುಗಳು ಏನು ಅಂದ್ರೆ ಹೆಚ್ಚಿನ ಅರ್ಹತೆ ಗಳಿಸೋಕ್ಕೂ ಪ್ರಯತ್ನ ಮಾಡಬೇಕು ಹೊರತು ಹೆಚ್ಚಿನ ಜನರಿಂದ ಗೌರವ ನಿರೀಕ್ಷೆ ಮಾಡಬಾರ್ದು. ನಮ್ಮ ಅರ್ಹತೆ, ನಮ್ಮ ವ್ಯಕ್ತಿತ್ವ ಬೆಳೆಸ್ಬೇಕು, ಅದು ಗೌರವ ತಾನಾಗೆ ಬರ್ತದೆ. ನಮಗೆ ಗೌರವ ಇಲ್ಲ, ಯಾವುದೇ ವ್ಯಕ್ತಿಗೂ ಗೌರವ ಇಲ್ಲ ಇಲ್ಲಿ. ನೋಡ್ರಿ, ಆ ವ್ಯಕ್ತಿ ವ್ಯಕ್ತಿತ್ವ ಕಳ್ಕೊಂಡಂದ್ರೆ ಯಾರೂ ಗೌರವಿಸೋದಿಲ್ಲ. ಮೊದಲು ಆ ವ್ಯಕ್ತಿತ್ವ ಇದ್ದಾಗ ಎಷ್ಟು ಗೌರವ ಇತ್ತು, ಆ ವ್ಯಕ್ತಿತ್ವ ಕಳೆದುಕೊಂಡ ನಂತರ ಎಷ್ಟು ಗೌರವ ಇರ್ತದೆ. ಅನೇಕ ಘಟನೆಗಳನ್ನು ನಾವು ನಮ್ಮ ಕಣ್ಣಾರೆ ನೋಡ್ತೀವಿ. ಗೌರವ ಅಲ್ಲಿ ಹೋಗ್ಬಿಡ್ತದೆ, ಯಾರೂ ಗೌರವಿಸೋದಿಲ್ಲ. ಮೊದಲು ಬಂದ್ರೆ ಎದ್ದು ನಿಂದಿರ್ತಿದ್ರು, ಈಗ ಯಾರು ಎದ್ದು ನಿಂದ್ರಲ್ಲ ಅಂದ್ರೆ ಆ ವ್ಯಕ್ತಿತ್ವ ಕಳ್ಕೊಂಡಾನ ಅಂತ ಅರ್ಥ. ಅದೇ ಅಧಿಕಾರ ಇದ್ದವರು, ಸಂಪತ್ತಿದ್ದವರನ್ನ, ಅಧಿಕಾರ ಇದ್ದವರನ್ನ, ಜ್ಞಾನ ಇದ್ದವರನ್ನ, ನಾವು ವಿವಿಧ ರೀತಿಯ ಸಾಮರ್ಥ್ಯಗಳಿದ್ದವರನ್ನ ಗೌರವಿಸ್ತೀವಿ. ಯಾಕಂದ್ರೆ ಅವರಿಂದ ನಮಗೇನೋ ಒಂದಿಷ್ಟು ಸಹಾಯ ಸಿಗ್ಬೋದು ಮುಂದೊಂದು ದಿನ, ಅವರಿಂದ ಒಂದಿಷ್ಟು ನಾವು ಸಹಾಯ ಪಡ್ಕೋಣ ಅನ್ನೋದಕ್ಕೆ ಗೌರವಿಸ್ತಿರ್ತೀವಿ. ಅವರೇ ಎಲ್ಲವನ್ನ ಮರ್ತ್ಕೊಂತಾರಂದ್ರೆ ಯಾರೂ ಗೌರವಿಸಲ್ಲ. ಅವ್ರಿಗೆ ಅಧಿಕಾರನೂ ಅರಿವಿಲ್ಲ, ಅವ್ರ ಸಂಪತ್ತಂತೂ ಇಲ್ವೇ ಇಲ್ಲ, ಕಳ್ಕೊಂಡಾರ, ಅಧಿಕಾರನೂ ಕಳ್ಕೊಂಡಾರ, ಮತ್ತೆ ಯಾವ ಜ್ಞಾನನೂ ಇಲ್ಲ. ಇತ್ತು ಇಲ್ಲ ಅಂದಾಗ ಮೊದಲಿದ್ದ ಗೌರವ ಈಗಿರಲ್ಲ.
ಅದು ಹೋಗಿರ್ತದೆ. ಯಾವಾಗ ಇವರು ಕಳ್ಕೊಂತಾರ ಅವಾಗ ಅವ್ರ ಗೌರವನು ಹೊರಟೋಗ್ತದೆ. ಗೌರವ ಶಾಶ್ವತ ಅಲ್ಲ. ಯಾಕಂದ್ರೆ ನಮ್ಮಲ್ಲಿ ವ್ಯಕ್ತಿತ್ವಗಳನ್ನು ಕೂಡ ಬದಲಾವಣೆ ಆಗ್ತವೆ. ನಾವು ಬೆಳೆದಂತೆ, ನಾವು ಉತ್ತಮ ವ್ಯಕ್ತಿತ್ವ ರೂಢಿಸ್ಕೊಂಡು ಹೋದಂತೆ ಉತ್ತಮ ವ್ಯಕ್ತಿಗಳಾಗ್ತೀವಿ. ಕೆಲವೊಂದು ಸಾರಿ ಕೆಟ್ಟ ವ್ಯಕ್ತಿತ್ವ ರೂಢಿಸ್ಕೊಂಡಂತೆ ಕೆಟ್ಟ ವ್ಯಕ್ತಿಗಳಾಗ್ತೀವಿ. ಅದನ್ನು ಶಾಶ್ವತ ಅಲ್ಲ. ಅದಕ್ಕೆ ನಮ್ಗೆ ಗೌರವ ಸಿಗಕತ್ತದಂದ್ರೆ ಅದು ತಾತ್ಕಾಲಿಕ ಆದ ಅನ್ನೋ ಅರಿವು ನಮ್ಮಲ್ಲಿ ಇತ್ತಂದ್ರೆ ಅದು ಮುಂದೆ ನಮ್ಗೆ ಬಿಟ್ಟು ಹೋದ್ರೂ ನಮ್ಗೆ ಯಾವುದೇ ನೋವು ಉಂಟಾಗಲ್ಲ. ಇನ್ನೊಂದು, ನಾವು ನಮ್ಮ ಗೌರವ ಬೇಕು ಅಂತಂದ್ರೆ ನಾವು ಇದು ಒಂದಿಷ್ಟು ಕಳಿಸ್ಬೇಕು. ಇನ್ನೊಬ್ಬರಿಗೆ ಉಪಕಾರವಾಗುವಂಥ ಸಾಮರ್ಥ್ಯಗಳು ನಮ್ಮಲ್ಲಿ ಹೆಚ್ಚು ಮಾಡ್ಕೊಳ್ಬೇಕು. ಇಲ್ಲಪ್ಪ ಅಂದ್ರೆ ಉತ್ತಮವಾದ ವ್ಯಕ್ತಿತ್ವ ನಮ್ದಾಗಿಸ್ಕೊಳ್ಬೇಕು. ಉತ್ತಮವಾದ ವ್ಯಕ್ತಿತ್ವ ನಮ್ದಾಯಿತು ಅಂತಂದ್ರೆ ಸ್ವಲ್ಪ ಗೌರವ ಸಿಗ್ತದ. ಬೇರೆಯವ್ರಿಗೆ ಸಹಾಯ ಮಾಡುವಷ್ಟು ಸಾಮರ್ಥ್ಯಗಳು ನಮ್ಮಲ್ಲಿ ಉಂಟಾದವು ಅಂದ್ರೆ ಭಾಳಷ್ಟು ಮಂದಿ ನಮ್ಮನ್ನು ಗೌರವಿಸ್ತಾರೆ. ಅದಕ್ಕೆ ನಾವು ನಮ್ಮ ಗೌರವ ಗಳಿಸ್ಬೇಕಂತಂದ್ರೆ ನಾಲ್ಕು ಜನರಿಗೆ ಒಂದಿಷ್ಟು ಸಹಾಯ ಮಾಡುವ ಮನೋಭಾವ ನಮ್ಮಲ್ಲಿ ನಾವು ಬೆಳೆಸ್ಕೋಬೇಕು. ಧನ್ಯವಾದಗಳು.